ಮನೆಯಲ್ಲಿ ನಿಮ್ಮ ತಂದೆಯವರು ಪರಿಚಯ ನಿಮ್ಗದ, ತಂದೆಯವರ ಹೆಸರು ಗೊತ್ತ, ತಂದೆಯವರು ತಂದೆ ಅಂದ್ರೆ ಅಜ್ಜ, ಅವ್ರ ಹೆಸರು ನಿಮ್ಗೆ ಗೊತ್ತೈತಿ, ಗೊತ್ತದ್ರಿ? ಅಜ್ಜನ ಹೆಸರು ಅಜ್ಜ ನಿಮ್ಮ ಮನೆಯಲ್ಲಿ ಇರ್ತಾನೆ, ಪ್ರಶ್ನೆ ಇರ್ಬೋದು. ಅಜ್ಜನ ಅಪ್ಪನ ಹೆಸರು ಯಾರಿಗೆ ಗೊತ್ತಿದೆ? ಅಜ್ಜನ ಅಪ್ಪ, ಅಜ್ಜಲ್ಲ, ಮುತ್ತಜ್ಜ. ಅಜ್ಜನ ಅಪ್ಪ ಯಾರಿಗೆ? ಅಜ್ಜನ ಅಜ್ಜಲ್ಲ, ಅಜ್ಜನ ಅಪ್ಪ ಒಬ್ಬರಿಗೆ ಗೊತ್ತು. ಇನ್ನು ಅಜ್ಜನ ಅಜ್ಜನ ಹೆಸರು ಎಷ್ಟು ವರ್ಷ? ಅಜ್ಜನ ಅಪ್ಪ ಇಲ್ಲೇ ಇದ್ದಾರೆ, ಅದು ಇರ್ಲಿಕ್ಕಿಲ್ಲ. ಅಜ್ಜನ ಅಪ್ಪ ಗೊತ್ತಿರ್ಲಿಕ್ಕಿಲ್ಲ. ಸರಿ, ಅವರು ಮೊನ್ನೆ ಒಂದು ಸ್ವಲ್ಪ ದಿವಸ ಇದ್ದಾರೆ. ಅಜ್ಜನ ಒಂದು ಅಜ್ಜ ಇದ್ದಾನೆ, ಅಜ್ಜನ ಅಪ್ಪ ಒಂದು 50 ವರ್ಷಗಳಿಗೆ ಹೋಗಿರ್ಬೋದು. ಸರಿ, ಆದ್ರೆ ಅಜ್ಜನ ಅಜ್ಜ ಒಂದು 100 ವರ್ಷದಿಂದ ಹೋಗಿರ್ಬೋದು. 100 ವರ್ಷದೊಳಗೆ ಅವರು ನೆನಪು ನಿಮ್ಗಿಲ್ಲ. 1000 ವರ್ಷ ಹಿಂದಿನ ಬಸವಣ್ಣ ನೆನಪು ಯಾಕೈತಿ ನಿಮ್ಗೆ? ಯಾಕೆ ನೆನಪಿಟ್ಟಿವಿ ನಾವು? ಮತ್ತೆ ನಾವು ಒಂದು ಸಾಧನೆ ಮಾಡ್ಬೇಕು. ಏನಾದ್ರೂ ಲೋಕೋಪಕಾರ ಮಾಡಿದ್ರೆ ಮಾತ್ರ ಜಗತ್ತು ನೆನಪಿಡ್ತದೆ, ಇಲ್ಲಿದ್ದರೂ ಮರೆತು ಮಾಡ್ತದೆ. ಅದಕ್ಕೆ ಬಸವಣ್ಣವರು, ಅಕ್ಕ ಮಹಾದೇವಿಯವರು, ಚನ್ನಬಸವಣ್ಣ, ಬುದ್ಧ, ಮಹಾವೀರ, 2000 ವರ್ಷ ಬುದ್ಧ, ಇನ್ನೂ ಜಗತ್ತು ಅವನ ಹೆಸರನ್ನ ನೆನಪಿಟ್ಟಿದೆ. ಅದಕ್ಕಾಗಿ ಮುದ್ದು ಮಕ್ಕಳೇ, ಯಾರು ಸಮಾಜಕ್ಕೆ ಕಾರ್ಯವನ್ನು ಮಾಡ್ತಾರೆ, ಯಾರು ಲೋಕ ಸೇವೆಯನ್ನು ಮಾಡ್ತಾರೆ, ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾರೆ, ಅವರನ್ನು ಮಾತ್ರ ಈ ಜಗತ್ತು ನೆನಪಿಡ್ತದೆ. ಅದಕ್ಕಾಗಿ ನಾವು ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಿ ಈ ಜಗತ್ತಿಗೆ ಉಪಕಾರ ಮಾಡಿ ಹೋಗುವುದೇ ನಮ್ಮೆಲ್ಲರ ಆದ್ಯ ಕರ್ತವ್ಯ.